ಮಾವ ನೋಡ, ಈಗಂತೂ ನಾನು ನೀನು ಫಿಕ್ಸ್ ಆದ್ವಿ. ಆದ್ರೆ ಈ ವಿಷಯ ನಮ್ಮಪ್ಪ ಗೊತ್ತಾಗೋದು ಬೇಡ. ಗೊತ್ತಾಯ್ತು ಅಂತ ತಿಳ್ಕೊ, ಅಲ್ಲಿಂದ ಮುಂಗೈಗೆ ಎಣ್ಣೆ ಹಚ್ಕೋದು ಲಬ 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 ಅಂತ ಹೊಯ್ಕೋತ ಬರ್ತಾನೆ ನಿನಗೆ. ಈಗ ವಾ, ನಮ್ಮಪ್ಪ ಈ ಕಡೆ ಬರ್ತಾನ, ನೀ ಆ ಕಡೆ ದಾರಿಗೆ ಹೋಗು, ನಾ ಈ ಕಡೆ ದಾರಿಗೆ ಪೋಯ.
ನೀ ಏನ್ ಅಂಜಕ್ ಹೋಗ್ಬೇಡ ನಿಮ್ಮ ಅಪ್ಪಗ, ನಾ ಎಲ್ಲ ಬಂದದ್ದು ನೋಡ್ಕೊತೀನಿ. ಇಬ್ರು ಕೂಡಿ ಒಂದೇ ದಾರಿಗೆ ಹೋಗೋಣ ನೋಡಿ.
ಹೌದಾ? ಬಾ.
ಏನವ ಮಗಳ, ನಿಂದನು ಸಣ್ಣ ಕಡೆಕತ್ತೇನ?
ಓ
ಇದ್ದೊಂದು ಮಗಳಂತ ಸಲಿಗಿ ಕೊಟ್ರ ನನ್ನ ಕಣ್ಣ ಕಾರ್ಪೆ ಹಾಕಕ್ ಬರ್ತೀಯ ನಿನ್ನವನ ಅಡ್ಡಾಡಿ ಗೆಳತಿ ಮನೆಗೆ ಹೋಗಿ ಬರ್ತಂತ ಹೇಳಿ ಈ ನಡ್ದಾರ ನಿಂತು ಈ ಮಂಗೆ ನನ್ನ ಮಗಳು ಮಾತಾಡ್ಕೊತಿದ್ಯಲ್ಲ, ಏನ್ ಕೆಲಸ ಇರ್ತವ ಕೂಡ ಮಾತಾಡ್ಕೊತಿಂದ್ರ ಅದು
ಯಪ್ಪ ಆಯ್ತಲ್ಲ, ಈಗ ಗೋವಿಂದ ಮಾಮ ಇದಾನಲ್ಲ, ನನ್ನ ಮದುವೆ ಮಾಡ್ಕೊತಾನಂತ.
ಆಯ್ತಲ್ಲ. ಹಾ
ಬಾಳ ಚಲೋ ಮನುಷ್ಯ ಅದೇನೋ ಯಪ್ಪ.
ನಿನ್ನವನ ಅಡ್ಡಾಡಿ ದಿಡುಗನ ಗಾಡಿ ಹಾರ್ಬೇಕಂತ ಮಾಡಿ ಏನಾದ್ರು ಪತ್ರಸ್ ಕಟ್ಟಿದ ಅಂತ ಅವ ಮದುವೆ ಆಗ್ತಾನಂತ, ಈಕೆ ಮದುವೆ ಆಗ್ತಾಳಂತ.
ಯಾಕ?
ನಿನ್ನ ಮದುವೆ ಆಗ್ತಂತ ಹೇಳಿ ಹಿಂದಾಗಲೇ ಚಿಣಿ ಪಿಣಿ ಆಟ ಆಡಿ ಹಳ್ಳ ದಂಡಿಗೆ ಜಿನಪಟ್ಟಿ ಕರ್ಕೊಂಡು ಹೋಗಿ ಚಿಣಿ ಪಿಣಿ ಆಟ ಆಡ್ತಾನ ಮಗ. ಬಿಜಾಪುರಕ್ಕೆ ಹೋಗುಂಟ ನೀವು ಹೊಟ್ಟಿ ಕಟ್ಟಿ ಕಳಿಸ್ತಾನ, ನೀವು ಒಯ್ಕೊತ ಬರ್ಕತ್ತಾನ ಬೆನ್ನತ್ತಿ. ಇಲ್ಲಿ ಕುಂತಾರ ಯಾಕೆ ಬಂದ ನಮ್ ಕ್ಯಾಕ ತುಬುಕ್ಕ ತುಗಿಲ್ ಮಗಕ್ಕೆ ನಾ ವರ್ಷಗೋತ ನಿಂದಿರ್ತೀನಿ.
ಎರಡಿಕೆ ಹಾಕೊಂಡಿದ್ರಲ್ಲ ಅವ್ರು ಹೊಗಳಕ್ ನಿನಗ.
ಅಲ್ಲ, ಇನ್ನು ಮದುವೆ ಆಗ್ತಾ ಅಂತ ಹೇಳ್ತಿದ್ದಿ, ಇವ ನಿನ್ ಕಣ್ಣಗೆ ಡಿ ಸಿ ಕಣ್ಣಗೆ ಮಗ ಇವ ಥರ್ಡ್ ಕ್ಲಾಸ್ ಟ್ರ್ಯಾಕ್ಟರ್ ಡ್ರೈವರ್ ಅದನವ,
ಹಾ ಯಪ್ಪ, ಅಂದ್ರ ಏನೋ ಕಟ್ಕೊಂಡಿಂದ ನಾನು ಸುಖ ಕಾಣೋದಿಲ್ಲ ಅಂತ ಏನು?
ಅಲ್ರಿ ಯಜಮಾನ್ರ, ನಾವು ಟ್ರ್ಯಾಕ್ಟರ್ ಡ್ರೈವರ್ ಅಂದ್ರೆ ಕಿಮ್ಮತ್ತಿಲ್ಲ ಅಂತ ತಿಳ್ಕೊಂಡ್ರಿ ಏನ್ರಿ?
ಏನು ಕಿಮ್ಮತ್ತಿಲ್ಲ ಮಗನ.
ಹಾ
ತಮ್ಮ ಟ್ರ್ಯಾಕ್ಟರ್ ಡ್ರೈವರ್ ಅಂದ್ರ ಹೆಂಗಂತ ಗೊತ್ತ ಮಗನ?
ಹಾ ಹಾ ಹೇಳು ಸಾಕಷ್ಟ.
ಟ್ರ್ಯಾಕ್ಟರ್ ಡ್ರೈವರ್ ಲಿಸ್ಟ್ ಸಾಕಷ್ಟು ನಮೂನೆ ಅದಾವ.
ಹ್ಮ್
ಬಸ್ ನಡ್ಸೋ ಡ್ರೈವರ್ ಅಂದ್ರ ಕ್ಲಾಸ್ ಒನ್ ಆಫೀಸರ್ ಇದ್ದಂಗ ಮಗನ.
ಅಬ್ಬಾ
ಇನ್ನ ದೊಡ್ಡ ಲಾರಿ ನಡ್ಸ್ತಂದ್ರ ಕ್ಲಾಸ್ ಟು ಆಫೀಸರ್ ಇದ್ದಂಗ.
ಹ್ಮ್ ಹೌದನ?
ಇನ್ನು ಇಂಥ ಸಣ್ಣ ಪುಟ್ಟ ಲಾರಿ ನಡ್ಸ್ತಂದ್ರ ಅವ ಥರ್ಡ್ ಗೇರ್ನಾಗ ಬರ್ತಾನ. ಇಲ್ಲಂದ್ರ ಟ್ರ್ಯಾಕ್ಟರ್ ಡ್ರೈವರ್ ಏನು ಗೊತ್ತ ಮಗನ? ಟ್ರ್ಯಾಕ್ಟರ್ ಡ್ರೈವರ್ ಅಂದ್ರ ಲಾಸ್ಟಿಗೆ ಬರ್ತಾನ, ಫೋರ್ತ್ ಫೋರ್ತ್ ಮಂದಿ ಇದ್ದಂಗ ಮಗನ.
ಆತ್ರಿ ಆತ್ರಿ ಆತ್ರಿ.
ಗೋವಿಂದ, ಟ್ರ್ಯಾಕ್ಟರ್ ನಡ್ಸೋ ಡ್ರೈವರ್ ಅಂದ್ರ ಸೋಸಿ ನುಚ್ಚಕ್ಕಿದ್ದಂಗ ಮಗನ. ನೀ ನನ್ನ ಮಗಳು ಮದುವೆ ಆಗುವುದೇನು, ಆ ನುಚ್ಚಕ್ಕೆ ಅನ್ನ ಉಣ್ಣೋದು ಎರಡು ಒಂದೇ ನೋಡು. ಬಂಗಾರಿ, ಇವ ಡ್ರೈವರ್ ಅದನಲ್ಲ, ನಾಲ್ಕ್ ಬಂದಾಗ ಇರಂಗಿಲ್ಲ ಇವ.
ಓ ಹಾ ಹಾ
ಇವ ಬರೇ ಅಡವ್ಯಾಗ ಇರ್ತಾನವ. ಯಾಕಂದ್ರ ಬೇಸಿಗೆ ಕಾಲಕ್ಕ ಹೊಲದಾಗಿರ್ತಾನ, ಇಲ್ಕ ಉಸುಕ್ ತುಂಬಾ ಹೊಲದಾಗಿರ್ತಾನ, ಮತ್ತೆ ಕವಳಿ ಬೆಳಿತಾರಲ್ಲ ತೆಲುಗರು, ಆ ಗಟ್ಟಿಯಾಗಿರ್ತಾನ ಇವ.
ಹಾ ಹಾ ಹಾ
ಒಟ್ಟು ನೋಡು ಮಗಳ, ಇವ ಬರೇ ಅಡವಿ ಡ್ರೈವರ್ ಅದನವ.
ಹಾ ಯಪ್ಪ
ರೇ ರೇ ಯಜಮಾನ್ರ, ನಾನ್ ಯಾಕೆ ಅಡವಿ ಡ್ರೈವರ್ ಆಗಂದೆ? ನಮಗೂನು ಮದುವಿಗೆ ಮುಂಜಿಗೆ ಸತ್ರ ಕೆಟ್ಟ ಎಲ್ಲದಕ್ಕೋತದ್ರಿ ನಮ್ ಟ್ರ್ಯಾಕ್ಟರ್. ಏನು ಬಂಗಾರ ಹೌದಿಲ್ಲ
ಹೌದಪ್ಪ, ಇವ ಹೇಳೋ ಮಾತು ಖರೇನ ಐತಿ. ನಾಳೆ ಮದುವೆ ಮುಂಜಿಗೆ ಅಕಸ್ಮಾತ್ ಮಂದಿ ಬಂದ್ರು ಅಂದ್ರ ಟ್ರ್ಯಾಕ್ಟ್ರಿ ಬುಕ್ ಬೇಕಲ್ಲ, ಅದಕ್ಕ ಟ್ರ್ಯಾಕ್ಟ್ರಿ ಮುಗಿಸ್ಕೊಂಡ ಹೋಗೋಣಂತ. ಮತ್ ಯಾಕ?
ಹೇ ನೀನ್ ನಾವು ಯಾರು ಮುಗಿಸ್ಕೊಳ್ತಾರ ಅವ್ನ ಟ್ಯಾಕ್ಟ್ರಿ?
ಓ
ಚಲೋ ಮಂದಿ ಮದುವೆಗೆ ಮುಂಜಿಗೆ ಲಾರಿ ಮುಗಿಸ್ತಾರ, ಲಗ್ಜರಿ ಬಸ್ ಮುಗಿಸ್ಕೊಂಡು ಹೋಗ್ತಾರ.
ಹೌದು.
ಸಂಸಾರ ಸಾಲ ಸುಳ ಮಕ್ಕಳ ಆಗ್ಬೇಕು ನೀವು ಟ್ಯಾಕ್ಟರಿ. ಮದುವೆಗೆ ಮುಂಜಿಗೆ ಸತ್ರ ಕೆಟ್ಟ ಅವಾಗ ಒಂದಿಟ್ಟು ಡಾಂಬರ್ ರೋಡ್ ಕಾಣ್ತಾನ ಮಗ ಅವ. ಮಗಳ ನ್ಯಾಷನಲ್ ರೋಡ್ ಅಂತ ಪಾಲಿ ಕೊಬ್ಬರಿ ತುಳುಕ್ ತುಳುಕಿದ್ದಂಗ.
ಯಜಮಾನ್ರ? ಏನು ಟ್ರ್ಯಾಕ್ಟರ್ ಡ್ರೈವರ್ ಅಂದ್ರೆ ಏನು ಕಿಮ್ಮತ್ತಿಲ್ಲಾರ್ದಂಗೆ ಮಾತಾಡಕತ್ರಿ? ಆ ಆದ್ರ ಗೌರ್ಮೆಂಟ್ ನೌಕರಿ ಮಾಡ್ತಾರಲ್ಲ ಸರ್ಕಾರಿ ಬಸ್ ಡ್ರೈವರ್ಗಳಂದ್ರೆ ಏನ್ ಕ್ಲಾಸ್ ಒನ್ ಆಫೀಸರ್ ಅಂತ ಹೇಳಕತ್ರಿ. ನೋಡ್ರಿ, ಪಗಾರ ತಿಂದಷ್ಟ ನನ್ನ ಮಕ್ಕಳು ದುಡಿಯೋದಿಲ್ಲ. ಇನ್ನು ಕ್ಲಾಸ್ ಟು ಆಫೀಸರ್ ಅಂತ ಹೇಳ್ತ್ರಿ ಲಾರಿ ಡ್ರೈವರ್ಗಳು, ಅವರು ಮಾಲೀಕರ ಸೇವಕರಾಗಿರ್ತಾರ. ನಾವು ಟ್ರ್ಯಾಕ್ಟರ್ ಡ್ರೈವರ್ಗಳು ಆಕ್ರಿ ಗ್ರೇಡ್ ಅಂತ ಹೇಳ್ತಾರಲ್ಲ, ಭೂಮಿ ತಾಯಿಯ ಚೊಚ್ಚಿಲ ಮಗ ರೈತ, ರೈತರ ಕೆಲಸ ಮಾಡೋರು ನಾವು. ಮಂದಿದು ತಿನ್ನೋದಿಲ್ಲ, ನಮಗೂ ಬಿಡೋಲ್ಲ, ನಾವು ಪಕ್ಕ ಡ್ರೈವರ್ಗಳು. ಅರ್ಥ ಆಯ್ತಿಲ್ಲ ಯಜಮಾನ್ರ?
ಹೇಳಪ್ಪ, ಅರ್ಥ ಆಯ್ತು ಬಿಡ ಮಗನ.
ಅರ್ಥ ಆಯ್ತಿಲ್ಲ? ಏಕ್ ದೋ ತೀನ್ ಚಾರ್ ಪಾಂಚ್ ಛೇ ಸಾತ್ ಆಟ್ ನೌ ದಸ್ ಗ್ಯಾರ ಬಾರ ತೇರಾ ರಾಜ ಡಿಂಗರ್ ಡಿಂಗ್ ಡಿಂಗ್
ಏಯ್ ಹೋಗಲೇ ಹೋಗು ಮಗನ, ನಿಮ್ಗೆ ಸರಿಯಾಗಿ ಶಾಪುರ್ ಹೋಟ್ಲ ಕರ್ಕೊಂಡು ಉಣ್ಣಾಕ್ ಕುಂದ್ರಿಸಿದ್ರ ಸರಿಯಾಗಿ ಉಣ್ಣಕ್ಕೂ ಬರಂಗಿಲ್ಲ ಮಗನಿಗೆ. ಮಗಳ ಇವ ಇನ್ನೊಮ್ಮೆ ನಿನ್ನ ಬಗಲ ನಿಂತು ಮಾತಾಡ್ಕೊಡ್ಸ್ಕೊಂಡು ನೋಡು, ಮಗ ಬಗಲ ಬಂದ್ ನಿಂತ ಬರೀ ಡೀಸೆಲ್ ವಾಸನೆ ಇರ್ತದ.
ಏ
ಮಗಳ ಇವತ್ತೊಂದು ನಿನ್ ಮುತ್ತಿನಂತ ವಾರ ಹುಡ್ಕೊಂಡು ಮನೆಗೆ ಹೋದ್ರೆ ಆಯ್ತು.
ಓ
ನಡಿ ಮೊದಲ ಮನೆಗೆ ಹೋಗಮ್ಮ.
ಯಪ್ಪ, ಹೇಳಕತ್ತ ತಿರುಗಿ ಮೂರ್ ದೋಸ ಆತಿ ಹೊತ್ತಿಗೆ ಒಂದರ ಹೊರ ಹುಡ್ಕತ್ಯ, ಸಣ್ಣ ಹೊರ ಹುಡುಕ ತಡ್ಕೊಳಗಾಗೋಲ್ತು.
ಯಾಕವಾ ಮಗಳ, ನಿನಗೂ ಸಣ್ಣ ಕಡೆಕತ್ತೈತೇನ?
ಆ ಮಾತೆತ್ತಿದ್ರು ಒಮ್ಮೆ ಸಣ್ಣ ಕಡಿತೈತಿ ಕಡಿತೈತಿ ಕಡಿತೈತಿ, ಕಡಿಸ್ಕೊಂಡು ನಿನಗೆ ಏನಾದ್ರು ಚಾಯ್ ಬಿದ್ದತ್ತೆ ಅನ್ನೋದು ಗೋನ್ ಹಿಂಗ ಹಿಂಗ ಮಾಡ್ತೀಯಲ್ಲ ಕೋಳಿ ಗೋನ್ಗತೆ.
ಅಲ್ಲವಾ ಮಗಳ, ನಿನ್ನ ಮನುಷ್ಯನಾಗ ಮದುವೆ ಮಾಡಿದಿ, ಆದ್ರೂ ನಮಗ್ ವರ ಸಿಗನವಲ್ಲು.
ಹಾ ಹುಡುಕಿದ್ರು ಸಿಕ್ಕಾವು.
ಅದಕ್ಕ ಇವತ್ತೇನಾಗಲಿ ಊರು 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 ತಿರ್ಕತವಾದ್ರೆ ನಡೆ ಮೊದಲ ಮನೆಗೆ.
ಹಾ ನಡಿಯಪ್ಪ ಹೋಗೋಣ.